ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಈ ದಿನ ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ವೃಷಭ ರಾಶಿಯವರ ಫಲಗಳು ಹೇಗಿವೆ ಎಂಬುದನ್ನು ತಿಳಿದುಕೊಳ್ಳೋಣ. ವೃಷಭ ರಾಶಿಯವರ ಸಂಪೂರ್ಣ ಫಲಗಳನ್ನು ತಿಳಿಯಲು ಈ ಕೂಡಲೇ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ ನೋಡುತ್ತಿರೋದಾದರೆ ಈ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವೃಷಭ ರಾಶಿ, ವೃಷಭ ರಾಶಿಗೆ ಅಧಿಪತಿ ಶುಕ್ರ. ವೃಷಭ ರಾಶಿಯಲ್ಲಿ ಕೃತಿಕಾ ನಕ್ಷತ್ರದ ಎರಡು ಮೂರು ನಾಲ್ಕನೇ ಪಾದಗಳು, ರೋಹಿಣಿ ನಕ್ಷತ್ರದ ನಾಲ್ಕು ಪಾದಗಳು ಮತ್ತು ಮೃಗಶಿರ ನಕ್ಷತ್ರದ ಒಂದು ಮತ್ತು ಎರಡನೇ ಪಾದಗಳು, ಒಟ್ಟಿಗೆ ಒಂಬತ್ತು ನಕ್ಷತ್ರ ಪಾದಗಳಿರುತ್ತವೆ. ಈಗ ತಿಳಿಸುವಂತಹ ಈ ಫಲಗಳು ಈ ಒಂಬತ್ತು ನಕ್ಷತ್ರ ಪಾದಗಳಿಗೆ ಅನ್ವಯಿಸುತ್ತವೆ. ಇಲ್ಲಿ ಮುಖ್ಯವಾಗಿ ರಾಹು ಹತ್ತನೇ ಸ್ಥಾನದಲ್ಲಿದ್ದಾರೆ, ಕೇತು ನಾಲ್ಕನೇ ಸ್ಥಾನದಲ್ಲಿದ್ದಾರೆ, ಹನ್ನೊಂದನೇ ಸ್ಥಾನದಲ್ಲಿ ಶನಿ, ಹಾಗೆ ದ್ವಿತೀಯ ಸ್ಥಾನದಲ್ಲಿ ಗುರುವು ಇರೋದ್ರಿಂದ ವೃಷಭ ರಾಶಿಯವರ ಕೆರಿಯರ್, ಕುಟುಂಬ, ಆರ್ಥಿಕ ಸ್ಥಿರತ್ವವೆಂಬಂತಹ ಮೂರು ಪ್ರಧಾನವಾದಂತಹ ವಿಚಾರಗಳು ತುಂಬ ಆಕ್ಟಿವ್ ಆಗಿರುತ್ತವೆ. ಸೊ ಇದರಿಂದ ಕೆಲಸಗಳಲ್ಲಿ ಹೆಚ್ಚಿನ ಬ್ಯುಸಿಯಾಗಿರುವಂತಹದ್ದು, ಆದಾಯ ಹೆಚ್ಚಾಗುತ್ತವೆ, ಆದರೆ ಶ್ರಮವೂ ಸಹ ಇರುತ್ತದೆ. ಮುಖ್ಯವಾಗಿ ಕುಟುಂಬ ಮತ್ತು ಮಾನಸಿಕ ವಿಚಾರಗಳಲ್ಲಿ ಪಾಸಿಟಿವ್ ಫಲಗಳನ್ನು ಕಾಣಬಹುದು. ಆರ್ಥಿಕ ಸ್ಥಿತಿ, ಧನಸ್ಥಾನ ದ್ವಿತೀಯ ಸ್ಥಾನದಲ್ಲಿ ಗುರುಗ್ರಹವಿರೋದ್ರಿಂದ ಕುಟುಂಬ ಆದಾಯ ಅಂದರೆ ಸೇವಿಂಗ್ಸು, ಬ್ಯಾಂಕ್ ಬ್ಯಾಲೆನ್ಸ್ ಮತ್ತು ಲಾಂಗ್ ಟರ್ಮ್ ಇನ್ವೆಸ್ಟ್ಗಳಿಗೆ ಇದು ಶುಭ ಸಮಯ ಅಂತ ಹೇಳಬಹುದು. ಸೊ ಈ ಗುರುಗ್ರಹವು ಕುಟುಂಬದಲ್ಲಿ ಅಂದರೆ ಒಂದು ಕುಟುಂಬದಲ್ಲಿ ಇನ್ಕಮ್ ಹೆಚ್ಚಾಗಲಿಕ್ಕೆ ಸಹಕಾರವನ್ನು ಕೊಡ್ತದೆ. ಹಾಗೆ ಶನಿ ಹನ್ನೊಂದನೇ ಸ್ಥಾನದಲ್ಲಿರೋದ್ರಿಂದ ಈ ತಿಂಗಳೆಲ್ಲವೂ ಸಹ ಧನಲಾಭ ಕ್ರಮವಾಗಿ ಅಂದರೆ ಕಾನ್ಸಿಡೆಂಟಾಗಿ ಬರ್ತಕ್ಕಂತಹ ಅವಕಾಶಗಳು ಬಹಳಷ್ಟು ಬಲವಾಗಿರ್ತವೆ ಅಂತ ಹೇಳ್ಬಹುದು. ಏಕೆಂದರೆ ವೃಷಭ ರಾಶಿ ಮತ್ತು ವೃಷಭ ಲಗ್ನದವರಿಗೆ ಶನಿ ಯೋಗಕಾರಕನು, ಕೇಂದ್ರ ಕೋನಾಧಿಪತಿ. ಅನಗತ್ಯವಾದಂತಹ ಖರ್ಚುಗಳು ಸಹ ಕಡಿಮೆಯಾಗಲಿವೆ ಅಂತ ಹೇಳಬಹುದು. ಸೊ ಟೋಟಲಿ ಮನಿ ವಿಚಾರದಲ್ಲಿ ಸ್ಯಾಲರಿ, ಬಿಸ್ನೆಸ್ಸೇ ಅಲ್ಲದೆ ಯಾವುದಾದ್ರೂ ಒಂದು ಸೈಡ್ ಇನ್ಕಮ್ ಬರ್ತಕ್ಕಂತಹ ಅವಕಾಶಗಳು ಸಹ ಇರುತ್ತವೆ.
ಈ ಒಂದು ರಾಹುಗ್ರಹ ಹತ್ತನೇ ಸ್ಥಾನದಲ್ಲಿರೋದ್ರಿಂದ, ರಾಹು ಅಂದರೇನೆ ಸಡನ್ ಆಕಸ್ಮಿಕ ನಿರ್ಧಾರ ತೆಗೆದುಕೊಳ್ತಕ್ಕಂತಹದ್ದು ಅಥವಾ ಯಾವುದಾದರೂ ದೊಡ್ಡದಾದಂತಹ ರಿಸ್ಕ್ ತೆಗೆದುಕೊಳ್ಳುವಾಗ ಆಲೋಚಿಸಿ ನಿರ್ಧಾರ ತೆಗೆದುಕೊಳ್ತಕ್ಕಂತಹದ್ದು ಸೂಕ್ತ. ಯಾವುದೇ ಒಂದು ಎಮೋಷನ್ಗೆ ಗುರಿಯಾಗಬೇಡಿ. ಉದ್ಯೋಗ, ವ್ಯಾಪಾರ, ಕೆರಿಯರ್ ವಿಚಾರವಾಗಿ ಮೊದಲ ಭಾಗ ರಾಹು ಹತ್ತನೇ ಸ್ಥಾನದಲ್ಲಿದ್ದಾರೆ. ಜೊತೆಗೆ ಒಂಬತ್ತು ಮತ್ತು ಹತ್ತನೇ ಭಾವಗಳಲ್ಲಿ ಯೋಗ ಸ್ಥಾನದಲ್ಲಿ ಶುಕ್ರ, ಬುಧ, ರವಿ, ಕುಜ ಇವರೆಲ್ಲರೂ ಸಹ ಆ್ಯಡ್ ಆಗಿರೋದ್ರಿಂದ ನೀವು ಕೆಲಸ ಮಾಡ್ತಕ್ಕಂತಹ ಸ್ಥಳಗಳಲ್ಲಿ ಹೊಸ ಜವಾಬ್ದಾರಿಗಳು, ಹೊಸ ರೆಸ್ಪಾನ್ಸಿಬಿಲಿಟಿ, ಹಾಗೆ ಹೊಸ ಪ್ರಾಜೆಕ್ಟು, ಹಾಗೆ ಕೆಲವೊಂದು ಬದಲಾವಣೆಗಳು ಸಹ ಸ್ಪಷ್ಟವಾಗಿ ಕಾಣುತ್ತವೆ ಅಂತ ಹೇಳ್ಬೋದು. ಹಾಗೆ ಈ ತಿಂಗಳು ಹದಿನಾರರ ನಂತರ ಹತ್ತನೇ ಸ್ಥಾನದಲ್ಲಿ ರವಿ, ಕುಜ, ಶುಕ್ರ, ರಾಹು ಸಂಚರಿಸೋದ್ರಿಂದ ನಿಮ್ಮ ಉದ್ಯೋಗ ಸ್ಥಳದಲ್ಲಿ ನೀವು ಹೈಲೈಟ್ ಆಗ್ತೀರಿ. ನಿಮ್ಮ ಹಿರಿಯ ಅಧಿಕಾರಿಗಳು ನಿಮ್ಮನ್ನು ಮತ್ತು ನಿಮ್ಮ ಶ್ರಮವನ್ನು ಗುರುತಿಸುವಂತಹ ಸಮಯ. ಸೊ ಇದರಿಂದ ಪ್ರಮೋಷನ್ ಆಗಿರಬಹುದು, ರೋಲ್ ಚೇಂಜು, ವಿಸಿಬಿಲಿಟಿಗಾಗಿ ಇದು ಅದ್ಭುತವಾದಂತಹ ಸಮಯ ಅಂತ ಹೇಳ್ಬಹುದು. ಸೊ ಇದು ಬೆಟರ್ ಟೈಮ್ ಆಗಿ ಫೀಲ್ ಆಗಿ ನೀವು ಸಂತೋಷದಿಂದ ಕೆಲಸ ಮಾಡಿ. ಸ್ವಲ್ಪ ವರ್ಕ್ಲೋಡ್ ಹೆಚ್ಚಾಗಿರೋದ್ರಿಂದ ಸ್ವಲ್ಪ ಮಟ್ಟಿನ ಒತ್ತಡವಿರಬಹುದು. ಹಾಗೆ ಸೀನಿಯರ್ಸ್ನೊಂದಿಗೆ ಸ್ವಲ್ಪ ಮಟ್ಟಿನ ಮಾತಿನ ಚಕಮಕಿ ಆಗ್ತಕ್ಕಂತಹ ಅವಕಾಶಗಳಿರುತ್ತವೆ. ತಾಳ್ಮೆ ಎಂಬುದು ಬಹಳ ಮುಖ್ಯ. ತಾಳ್ಮೆಯಿಂದ ನಡೆದುಕೊಳ್ಳಿ. ಪ್ರತಿ ಸ್ಥಳದಲ್ಲೂ ಸಹ ರಾಜಕೀಯವಿರ್ತದೆ. ಆಫೀಸ್ ರಾಜಕೀಯದಲ್ಲಿ ಯಾವುದಾದ್ರೂ ಒಂದೇ ಸೈಡ್ನಲ್ಲಿರಬೇಡಿ. ರಾಹು ಹತ್ತನೇ ಸ್ಥಾನದಲ್ಲಿರೋದ್ರಿಂದ ಇಮೇಜು ಒಂದೇ ಬಾರಿಗೆ ಏನಾಗಬಹುದು, ಪಾಸಿಟಿವ್ನಿಂದ ನೆಗೆಟಿವ್ ಕಡೆಗೆ ತಿರುಗುವಂತಹ ಸಾಧ್ಯತೆಗಳಿರುತ್ತವೆ. ಸೊ ಬ್ಯಾಲೆನ್ಸ್ ಆಗಿ ಬಿಹೇವ್ ಮಾಡಿ, ಎಲ್ಲರೊಂದಿಗೂ ಸಹನೆಯಿಂದ ನಡೆದುಕೊಳ್ಳಿ. ವ್ಯಾಪಾರವಾದರೂ ಸ್ವಯಂ ಉದ್ಯೋಗವಾದರೂ ಸಹ ಒಂಬತ್ತು ಮತ್ತು ಹತ್ತನೇ ಸ್ಥಾನದಲ್ಲಿ ಪಂಚಗ್ರಹಗಳ ಕೂಟವಿರೋದ್ರಿಂದ ಬಿಸ್ನೆಸ್ನಲ್ಲಿ ಹೊಸ ಅವಕಾಶಗಳು, ಹೊಸ ಕಾನ್ಸೆಪ್ಟ್ಗಳು, ಹೊಸ ಮಾರ್ಕೆಟಿಂಗ್, ಟ್ರಾವೆಲ್ಸ್ಗೆ ಸಂಬಂಧಿಸಿದಂತಹ ಅವಕಾಶಗಳು ಬರುವಂತಹ ಸಾಧ್ಯತೆಗಳಿರುತ್ತವೆ. ವ್ಯಾಪಾರವು ಇನ್ನಷ್ಟು ಉತ್ತಮ ಮಟ್ಟಕ್ಕೆ ಬೆಳೆಸುವಂತಹ ಆಲೋಚನೆಗಳನ್ನು ಕಾಣ್ತೀರಿ. ಕುಟುಂಬ ಸದಸ್ಯರ ಸಹಕಾರ ಅಂದರೆ ಗ್ರೂಪಾಗಿ ಹೆಚ್ಚಾಗಿ ಧನ ಬರ್ತಕ್ಕಂತಹ ಅವಕಾಶಗಳಿರುತ್ತವೆ. ಕುಟುಂಬದಲ್ಲಿ ಸಂತೋಷದ ವಾತಾವರಣವನ್ನು ಕಾಣಬಹುದು. ಹಾಗೆಯೇ ಕುಟುಂಬ ಸದಸ್ಯರು ನಿಮ್ಮ ಪ್ರತಿ ವಿಚಾರಗಳಲ್ಲಿಯೂ ಸಹ ಸಹಕಾರವನ್ನು ನೀಡಲಿದ್ದಾರೆ. ಮುಖ್ಯವಾಗಿ ಬಂಧುಗಳಿಂದ ಹೆಚ್ಚಿನ ಪ್ರೀತಿ ಮತ್ತು ಗೌರವವನ್ನು ಕರೆ ಪಡೆದುಕೊಳ್ತೀರಿ. ಹಾಗೆ ಈ ಗುರುಗ್ರಹ ಎರಡನೇ ಸ್ಥಾನ ಮಿಥುನದಲ್ಲಿದ್ದಾರೆ. ಸೊ ಕಮ್ಯುನಿಕೇಷನ್, ನಿಮ್ಮ ಮಾತಿಗೆ ಹೆಚ್ಚಿನ ಬಲವಿರ್ತದೆ. ಗುರುಗ್ರಹ ಶುಭಗ್ರಹ.
ಕಾನ್ಸಂಟ್ರೇಷನ್ ನೋಡಿ, ನೀವು ಒಂದು ಕಸ್ಟಮರ್ಸ್ಗಳ ಅಥವಾ ಕ್ಲೈಂಟ್ಸ್ಗಳ ಜೊತೆ ಡೀಲ್ ಮಾಡುವಾಗ ನಿಮ್ಮ ಮಾತಿನ ಮೇಲೆ ಹೆಚ್ಚಾಗಿ ಬೆಲೆ ಇರ್ತದೆ. ನೀವು ಇದನ್ನು ಕಾಪಾಡಿಕೊಳ್ಳಬೇಕು. ಹಾಗೆ ಈ ಕುಜಗ್ರಹ ಪ್ರಭಾವದಿಂದ ಕೆಲವೊಂದು ಬಾರಿ ಆಗಾಗ್ಗೆ ಮಾತುಗಳು ಗಟ್ಟಿಯಾಗಿ ಅಥವಾ ಆಕ್ರೋಶಭರಿತವಾದಂತಹ ಮಾತುಗಳು ಬರಬಹುದು. ಸೊ ಮಾತಿನ ಮೇಲೆ ಹೆಚ್ಚಿನ ನಿಗಾ ವಹಿಸುವುದು ಬಹಳ ಮುಖ್ಯ. ಇನ್ನು ಸರ್ಕಾರಿ ಸಂಬಂಧಿತ ವಿಚಾರಗಳಂದರೆ ಈ ಕೋರ್ಟ್ ಕೇಸ್ ವಿಚಾರಗಳಿಗೆ ಸಂಬಂಧಿಸಿದಂತೆ ಕೆಲವೊಂದು ಕೆಲಸಗಳು ತ್ವರಿತವಾಗಿ ನಡೆಯುವಂತಹ ಅವಕಾಶಗಳು, ಹಾಗೆ ಅವುಗಳಿಗೆ ಸಂಬಂಧಿಸಿದಂತಹ ಫೈಲ್ಗಳು ಮುಂದೆ ಹೋಗಬಹುದು. ಬೇಗನೆ ನಿಮ್ಮ ಕೆಲಸಗಳು ಮುಗಿದು ಅವುಗಳಿಂದ ಪಾಸಿಟಿವ್ ಫಲಗಳು ಕಾಣ್ತಕ್ಕಂತಹ ಸಾಧ್ಯತೆಗಳು ಬಲವಾಗಿರುತ್ತವೆ. ಇನ್ನು ಫೆಬ್ರವರಿ ತಿಂಗಳಲ್ಲಿ ವೃಷಭ ರಾಶಿಯವರ ಆರೋಗ್ಯ ವಿಚಾರವನ್ನು ಗಮನಿಸೋದಾದರೆ ಫೆಬ್ರವರಿ ಒಂದನೇ ವಾರದಲ್ಲಿ ಸ್ವಲ್ಪ ಮಟ್ಟಿನ ಅಜೀರ್ಣ ಮತ್ತು ರಕ್ತ ಸಂಬಂಧಿತ ವ್ಯಾಧಿಗಳು ಕಾಡಬಹುದಾದಂತಹ ಸಾಧ್ಯತೆಗಳಿರುತ್ತವೆ. ಮೇಜರಾದಂತಹ ಸಮಸ್ಯೆಗಳು ಇಲ್ಲದೇ ಇದ್ದರೂ ಸಹ ಅಜೀರ್ಣ, ರಕ್ತ ಸಂಬಂಧಿತ ಮತ್ತು ಪಾದಗಳಲ್ಲಿ ಉರಿ ಈ ರೀತಿಯ ವ್ಯಾಧಿಗಳು ಕಾಣ್ತಕ್ಕಂತಹ ಅವಕಾಶಗಳಿರುತ್ತವೆ. ವೃಷಭ ರಾಶಿಯ ವಿವಾಹ ಪ್ರಯತ್ನದಲ್ಲಿರ್ತಕ್ಕಂಥವರಿಗೆ ಈ ಫೆಬ್ರವರಿ ತಿಂಗಳು ಹನ್ನೆರಡರಿಂದ ಇಪ್ಪತ್ತೈದರ ಮಧ್ಯಕಾಲದಲ್ಲಿ ವಿವಾಹ ಸಂಬಂಧಗಳು ನಿಶ್ಚಯವಾಗ್ತಕ್ಕಂತಹ ಸಾಧ್ಯತೆಗಳಿರುತ್ತವೆ. ಈ ಫೆಬ್ರವರಿ ಎರಡು ಮತ್ತು ಮೂರನೇ ವಾರದಲ್ಲಿ ವೃಷಭ ರಾಶಿಯವರ ಯುವಕ ಮತ್ತು ಯುವತಿಯರ ವಿವಾಹ ಪ್ರಯತ್ನಗಳಲ್ಲಿ ತಾವು ಯಶಸ್ವಿಯಾಗುತ್ತೀರಿ ಅಂತ ಹೇಳಬಹುದು. ಇನ್ನು ವಿದ್ಯಾರ್ಥಿಗಳಿಗೆ ಈ ಫೆಬ್ರವರಿ ಆಲ್ಮೋಸ್ಟ್ ಎಕ್ಸಾಮ್ಗಳು ಸಮೀಪಿಸುತ್ತಿವೆ. ಈ ತಿಂಗಳು ವಿದ್ಯಾರ್ಥಿಗಳು ತಮ್ಮ ವಿದ್ಯೆಯ ಕಡೆ ಹೆಚ್ಚಿನ ಏಕಾಗ್ರತೆ ನೀಡುವುದು ಸೂಕ್ತ. ಹೆಚ್ಚಿನ ಸಮಯವನ್ನು ಪಠ್ಯಪುಸ್ತಕಗಳೊಂದಿಗೆ ಕಳೆದುಕೊಳ್ಳಿ. ಒಂದು ಟೈಮ್ ಟೇಬಲನ್ನು ರೂಪಿಸಿಕೊಂಡು ಅದರ ವೇಳೆಗೆ ಸರಿಯಾಗಿ ವಿದ್ಯಾಭ್ಯಾಸ ಮಾಡುವುದನ್ನು ರೂಢಿ ಮಾಡಿಕೊಳ್ಳಿ. ಈ ಫೆಬ್ರವರಿ ತಿಂಗಳು ವೃಷಭ ರಾಶಿಯವರ ಅದೃಷ್ಟ ಸಂಖ್ಯೆ ಎಂಟು, ಅದೃಷ್ಟ ವರ್ಣ ಬಿಳಿ, ಅದೃಷ್ಟವಾರ ಗುರುವಾರ. ಇದಿಷ್ಟು ಎರಡು ಸಾವಿರದ ಇಪ್ಪತ್ತಾರು ಫೆಬ್ರವರಿ ತಿಂಗಳಲ್ಲಿನ ವೃಷಭ ರಾಶಿಯವರ ಫಲಗಳು. ವೀಕ್ಷಕರೇ, ವೃಷಭ ರಾಶಿಯವರ ಫಲಗಳ ವಿಶ್ಲೇಷಣೆ ನಿಮಗೆ ಇಷ್ಟವಾದಲ್ಲಿ ತಪ್ಪದೇ ವಿಡಿಯೋವನ್ನು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.